ಇನ್ನು ಆಧ್ಯಾತ್ಮ ಗುರು ಮತ್ತು Esha Foundation ಸಂಸ್ಥಾಪಕರಾದ Jaggi Vasudev ಅವರು ಇದೀಗ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೆದುಳಿನಲ್ಲಿ ತೀವ್ರ ರಕ್ತಸ್ರಾವ ಮತ್ತು ಊತದ ಕಾರಣದಿಂದಾಗಿ ಅವರನ್ನ ಅಪೋಲೋ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ ಅಂತ ಗೊತ್ತಾಗಿದೆ. ಇನ್ನು ಮಾರ್ಚ್ 17ನೇ ತಾರೀಕಿನಂದು ಅವರಿಗೆ ಒಂದು ಆಪರೇಷನ್ ಕೂಡ ಮಾಡಲಾಗಿದೆ, ಮೆದುಳಿನ ಆಪರೇಷನ್ ಸಹ ಮಾಡಲಾಗಿದೆ. ಇನ್ನು ಈ ಕುರಿತು Esha Foundation ಅಫಿಷಿಯಲ್ ಖಾತೆಯಿಂದ ಒಂದು ಸಾಮಾಜಿಕ ಮಾಧ್ಯಮದ ಮೂಲಕ ಪೋಸ್ಟ್ ಒಂದನ್ನ ಮಾಡುವ ಮೂಲಕ ಈ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಇನ್ನು ಅವರ ಭಕ್ತಾದಿಗಳಿಗೆ ಈ ವಿಚಾರವೊಂದನ್ನ ತಿಳಿಸಿದ್ದಾರೆ. Esha Foundation ಸಂಸ್ಥಾಪಕರಾದಂತಹ Jaggi Vasudev ಅವರು ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಾಗಿ ತುರ್ತು ಮೆದುಳಿನ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ಮಾರ್ಚ್ 15ರಂದು ಅವರಿಗೆ ತಲೆನೋವು ಜಾಸ್ತಿ ಆಗಿದ್ದು ಅವರು ಡಾಕ್ಟರ್ ವಿನೀತ್ ಸೂರಿ ಅನ್ನುವಂಥವ್ರನ್ನ ದೂರವಾಣಿ ಮೂಲಕ ಸಂಪರ್ಕ ಮಾಡಿ ನೋವು ಉಲ್ಬಣಗೊಳ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾರೆ. ಆಗ ಅವರಿಗೆ ಅದೇನು ಸರಿ ಇಲ್ಲ ಅಂತ ಅನಿಸಿ ಆಸ್ಪತ್ರೆಗೆ ಕರೆಸಿ ದಾಖಲು ಮಾಡಿಕೊಂಡು ಇದೀಗ ಆಪರೇಷನ್ ಸಹ ನೆರವೇರಿದೆ.